ನಮಸ್ಕಾರ ಅಪ್ಪು ಅಂತ ಅಂತ ಒಳ್ಳೆ ಚಿತ್ರ ಇವತ್ತು ನೋಡೋ ಚಾನ್ಸ್ ಸಿಕ್ಕು ಅಸ್ಲಂ ಭಾಯಿ ಕರೆದಿದ್ದರಿಂದ ಇಟ್ ಆಸ್ ಅ ವೆರಿ ಗುಡ್ ಸೋಷಿಯಲ್ ಮೆಸೇಜ್ ಸೇವ್ ಎಲಿಫೆಂಟ್ಸ್ ಸೇವ್ ಆನಿಮಲ್ಸ್ ಟಸ್ಕರ್ಸ್ನ ನಾವು ಹೇಗೆ ದುರುಪಯೋಗ ಪಡ್ತಾ ಇದ್ದೀವಿ ಅದನ್ನು ಒಂದು ತುಂಬ ಚೆನ್ನಾಗಿ ತೋರಿಸಿದ್ರು ವಿ ಲಿವ್ ಆಸ್ ಹ್ಯೂಮನ್ಸ್ ಬಟ್ ವಿ ಫೊಗೆಟ್ ದಟ್ ದಿ ಎನ್ವೈರನ್ಮೆಂಟ್ ಅರೌಂಡ್ ಹಸ್ ಇಸ್ ವೆರಿ ಇಂಪಾರ್ಟೆಂಟ್ ಕಾಡ್ ಇಲ್ಲದೆ ನಾವೂ ಇಲ್ಲ ಪ್ರಾಣಿ ಇಲ್ಲದೆ ನಾವೂ ಇಲ್ಲ And if you have the willpower, you can achieve whatever you want. That's the main message I think what these children also take with them that with willpower, they can overcome any obstacle. Thank you very much. It's a beautiful and a wonderful movie. I just love the concept of movie Appu. Thank you. The movie was very good. It is a very educative and uh, entertaining movie and uh, very good for children. I encourage. children to watch this movie. What is any, any message in this movie? This is about the elephants, and uh, it's very important to have awareness about the environment. So this is one uh, related to that. Okay, thank you. Animation, this <laughs> media fusion is good film. Movie too much and I get there. Chick Makal again strength, but there are movies there. Any problem, other speaker, no confidence in movie. Thank you. Nice movie. Uh, it's movie. It's, it's a motivating factor for the children actually. So I really enjoy the movie thoroughly. Thank you so much. Good movie. Thank you. It's a very nice movie. Fun, <laughs> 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 Namaskar, Bangalore. I'm the producer of this movie called Appu. It's an animated feature film. Uh, it's about ninety minutes, and uh, this is going to be released in in all over India on 19th of April. And uh, this is about uh, poaching. The movie is about poaching of uh, all. We have we have shown an elephant, but it's about any animal poaching, and it has a very strong message. I would uh, request everyone to go see this movie in theaters and let us know how you like it. So five years, uh, around five years, has taken us, and the budget is crossed our actual budget. Can't let you know that. Uh, it, ಅಪ್ಪು ಇಸ್ ಬಿನ್ ಅ ಲಾಂಗ್ ಟೈಮ್ ಇಟ್ಸ್ ಬಿನ್ ಅಟ್ ಲೀಸ್ಟ್ ಟೆನ್ ಇಯರ್ಸ್ ಸಿನ್ಸ್ ಅಪ್ಪು ಅಪ್ಪು ದಿ ಎಲಿಫೆಂಟ್ ಇಸ್ ಆ ವಿಲ್ ಅಟರ್ ಮೂವಿ ಆನ್ ದಿಸ್ ಲಟ್ಸ್ ಮೂವಿ ಕಾನ್ಸೆಪ್ಟ್ ಇದೇ ಫಸ್ಟ್ ಟೈಮ್ ಕಾನ್ಸೆಟ್ ಇಂಡಿಯಾ ಅಪ್ಪು ಬಂದ್ಬಿಟ್ಟು ನಾವು ಅಪ್ಪು ಬಂದ್ಬಿಟ್ಟು ಆಲ್ರೆಡಿ ನಮಗೆ ಬಂದ್ಬಿಟ್ಟು ಹಾವ್ ಅ ಬ್ರ್ಯಾಂಡ್ ಸೊ ನಾವು ಆಲ್ರೆಡಿ ಟಿ ವಿ ಸೀರೀಸ್ ಎಲ್ಲ ಮಾಡಿ ಒಳ್ಳೆ ರೆಸ್ಪಾನ್ಸ್ ಇರೋದಕ್ಕೆ ಸೊ ನಾವು ಮೂವಿ ಮಾಡಿದ್ವಿ ಫಸ್ಟ್ ಟೈಮ್ ಆ್ಯಂಡ್ ಇಟ್ಸ್ ಅ ಎಜುಕೇಶ್ನಲ್ ಮೂವಿ ಆ್ಯಂಡ್ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ವಿತ್ ಕಿಡ್ಸ್ ಬಂದು ಎಂಜಾಯ್ ಮಾಡ್ಬೋದು ಆ್ಯಕ್ಚುಲಿ ಬಿಕಾಸ್ ಫಸ್ಟ್ ಟೈಮ್ ಇನ್ ಇಂಡಿಯಾ ಆ್ಯಂಡ್ ಇಂಡಿಯನ್ ಪೀಪಲ್ ಲೈಕ್ ನಮ್ಮ ಇಂಡಿಯಾ ರಾಜ್ಯದಲ್ಲಿ ಮೇಕ್ ಇನ್ ಇಂಡಿಯಾ ಸೊ ಎಲ್ಲರೂ ಬಂದು ಸಪೋರ್ಟ್ ಮಾಡಬೇಕು ಈ ಥರ ಮೂವಿ ಮಾಡಿರೋದಕ್ಕೆ ಸೊ ನಮಗೆ ಐಡಿಯಾ ಬಂದ್ಬಿಟ್ಟು ಏನಂದರೆ ಫಸ್ಟ್ ಆಫ್ ಆಲ್ ಈ ಮೂವಿ ಬಂದುಬಿಟ್ಟು ನೀವು ಇಂಡಿಯಾಲ್ಲಿ ನೋಡಿದ್ರೆ ಆ್ಯನಿಮೇಟೆಡ್ ಮೂವಿಗೆ ಅಷ್ಟೊಂದು ವ್ಯಾಲ್ಯೂ ಅನ್ ಕೊಡೋಲ್ಲ ಯಾರು ಸೊ ನಾವೇನು ಅಂದ್ರೆ ಇದನ್ನ ಎಜುಕೇಷನ್ ಎಂಟರ್ಟೈನ್ಮೆಂಟು ಇವಾಗ ನಾವಂತೂ ನಾನು ಹೇಳ್ತಾ ಇರೋದು ಬೇರೆ ಆಡಿಯನ್ಸ್ ಅಲ್ಲ ನಾವು ತುಂಬ ಜನ ಸ್ಕೂಲ್ಗಳು ಎಲ್ಲ ಬುಕ್ ಮಾಡಿದ್ದೀವಿ ಸೊ ಎಲ್ಲರೂ ಬಂದು ನೋಡ್ತಾವ್ರೆ ಸೊ ಇದು ಬಂದ್ಬಿಟ್ಟು ಒಂದು ಎಜುಕೇಷನದು ಆಮೇಲೆ ನೆಕ್ಸ್ಟ್ ಕೋಚಿಂಗ್ ಬಗ್ಗೆ ಮಾತಾಡ್ತಿದೀವಿ ಇಂಡಿಯಾ ಪ್ರೆಸೆಂಟ್ ಎಲಿಫೆಂಟ್ಸು ಏನೇನು ಆಗ್ತಿದೆ ಅವ್ರಿಗೆ ಕಷ್ಟಗಳು ಲೈಕ್ ಎಲ್ಲ ನೋಡಿದ್ರೆ ಈ ಕೋಚಿಂಗು ಐವೇರಿಗೋಸ್ಕರ ಒಂದು ದೊಡ್ಡ ಬ್ಲ್ಯಾಕ್ ಮಾರ್ಕೆಟ್ ಇದೆ ಸೊ ಅದೆಲ್ಲ ಬಂದ್ಬಿಟ್ಟು ನಾವು ಎಂಕರೇಜ್ ಮಾಡಬೇಕು ಅಪ್ಕಮಿಂಗ್ ಯಂಗ್ಸ್ಟರ್ಸ್ಗೆ ಸೊ ಅದಕ್ಕೋಸ್ಕರನೇ ಒನ್ ಆಫ್ ದ ರೀಸನ್ ಈ ಮೂವಿ ಇರೋದು ಸೊ ಇದು ಬಂದ್ಬಿಟ್ಟು ನನ್ನ ವಿಷನ್ ಅಂತ ಅಲ್ಲ ಇದು ನಮ್ಮ ಎಂಟೈರ್ ಟೀಮ್ ಅವ್ರ ವಿಷನು ನಾನು ಒನ್ ಆಫ್ ದ ಕೋ ಡೈರೆಕ್ಟರ್ ಎಲಿಫೆಂಟ್ಸ್ ಲೈಫ್ ಮ್ಯಾಟರ್ ಎಲಿಫೆಂಟ್ಸ್ ಲೈಫ್ ಸೊ ಸೇವ್ ಎಲಿಫೆನ್ಸ್ ಇವಾಗ ನೀವು ನೋಡಿದ್ರೆ ಇನ್ನೊಂದು ಫೈವ್ ಸಿಕ್ಸ್ ಇಯರ್ಸಲ್ಲಿ ಎಲಿಫೆಂಟ್ಸು ಬಂದ್ಬಿಟ್ಟು ಕಡಿಮೆ ಹೋಗಿ ಹೋಗ್ತಾರೆ ಲೈಕ್ ನಂಬರ್ ಆಫ್ ಎಲಿಫೆಂಟ್ಸ್ ವಿಚ್ ಇಸ್ ಗೋಡ್ ಬಿ ಇನ್ ದ ಪ್ಲಾನೆಟ್ ಎಂಟೈರ್ ಪ್ಲಾನೆಟ್ ನನ್ನ ಎಂಟೈರ್ ವರ್ಲ್ಡ್ ಬಗ್ಗೆ ಮಾತಾಡ್ತೀನಿ ಸೊ ಅವ್ರಿಗೆಲ್ಲ ಒಂದು ನಾಲೆಜ್ ಬರಬೇಕು ಯಂಗ್ಸ್ಟರ್ಸ್ಗೆ ವಾಟ್ ಈಸ್ ಹ್ಯಾಪ್ನಿಂಗ್ ಅಂತ ತುಂಬ ಇದೆ ಎಲಿಫೆಂಟ್ ಅಂತ ಅಲ್ಲ ಲಾಡ್ ಆಫ್ ಅನಿಮಲ್ಸ್ ಆರ್ ದೇರ್ ಇನ್ ಸಫರಿಂಗ್ ಇನ್ ಎಂಟೈರ್ ವರ್ಲ್ಡ್ ಸೊ ನಾವೆಲ್ಲ ಒಟ್ಟಿಗೆ ಸೇರಿಕೊಂಡು ನಮ್ಮ ನಮ್ಗೆಲ್ಲ ಆದಷ್ಟು ಹೆಲ್ಪ್ ಮಾಡಬೇಕು ಲಾಡ್ ಆಫ್ ಎನ್ ಜಿ ಓಸ್ ಇದೆ ಸೊ ಎನ್ ಜಿ ಓಸ್ಗೆಲ್ಲ ಬಟ್ಬಿಟ್ಟು ನಾವು ಸಪೋರ್ಟ್ ಮಾಡಬೇಕು ವೈಲ್ಡ್ ಲೈಫ್ ಆರ್ಗನೈಸೇಷನ್ನು ಆಮೇಲೆ ತುಂಬ ಇದೆ ನೀವೆಲ್ಲ ಚೆಕ್ ಮಾಡಬೇಕು ಸೊ ನಾವೆಲ್ಲ ಸೇರಿಕೊಂಡು ಒಂದು ಸ್ಟೆಪ್ ಇಟ್ಟರೆ ವಿ ಕ್ಯಾನ್ ಮೇಕ್ ದಿಸ್ ಪ್ಲಾನೆಟ್ ಬೆಟರ್ ವಿತ್ ಅನಿಮಲ್ಸ್ ಆಮೇಲೆ ಒಂದು ಈ ಕ್ಯಾರೆಕ್ಟರ್ ಟೈಗರ್ ಅನ್ನೋ ಒಂದು ಕ್ಯಾರೆಕ್ಟರ್ ಅದೇನು ಟೈಗರ್ ಅದು ಆ್ಯಕ್ಚುಲಿ ಅದು ಒಂದು ಡಾಗೆ ಅದು ಬಟ್ ಇಟ್ ಆಸ್ ಕಾಲ್ಡ್ ಟೈಗರ್ ನಾವು ಸೀರೀಸಿಂದ ಇಂದ ಮಾಡ್ತಿರೋದಿಕ್ಕೆ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಬಂದ್ಬಿಟ್ಟು ಅಪ್ಪುಗೆ ಬಂದ್ಬಿಟ್ಟು ಟೈಗರೇ ಸೊ ಟೈಗರ್ ನೀನಾ ಆ್ಯಂಡ್ ಅಪ್ಪು ಇವರ್ ಮೂರು ಈಸ್ ಅ ಗುಡ್ ಫ್ರೆಂಡ್ಸ್ ವಿಚ್ ಮೇಕ್ಸ್ ವಿಚ್ ಮೇಕ್ಸ್ ಥಿಂಗ್ಸ್ ಹ್ಯಾಪನ್ ಇನ್ ದ ಮೂವಿ ಸೊ ಎಲ್ಲ ಒಟ್ಟಿಗೆ ಸೇರಿಕೊಂಡು ಹೆಂಗೆ ಮಾಡೋದು ಅಂದ್ಬಿಟ್ಟು ಸೊ ಇದಂತಲ್ಲ ಆಸ್ ಎ ಸೈಡ್ ಡೆರ್ ಇಸ್ ಟಿವಿ ಸೀರೀಸ್ ಆಲ್ಸೋ ವಿಚ್ ವಿ ಹ್ಯಾವ್ ಕ್ರಿಯೇಟೆಡ್ ಸೊ ನಮಗೆ ಲಾಡ್ ಆಫ್ ಇಂಟ್ರೆಸ್ಟು ಔಟ್ಸೈಡ್ ಪಬ್ಲಿಕ್ಕಿಂದ ಬಂದಿರೋದಕ್ಕಿಂತ ನಾವು ಮೂವಿ ಮಾಡಿ ಲಾಂಚ್ ಮಾಡ್ತಾ ಇದ್ವಿ